ಚಳಿಯೆಂದು ಕುಗ್ಗದಿರಿ ಹಿಂಜರಿದು ನೀವೆಂದು, ಚಳಿ ಸಹಜವಲ್ಲವೇ ಸಹಿಸಬೇಕು, ಚಳಿ ಸಹಜವಲ್ಲವೇ ಸಹಿಸಬೇಕು. ಕುಳಿರಿನ ಕಾಲದಲ್ಲಿ ಬೆಚ್ಚಗಿನ ದಿರಸನ್ನು ಬಳಿಯಿರಿಸಿ ಬಳಸಿರಲು ಅಷ್ಟೇ ಸಾಕು, ಬಳಿಯಿರಿಸಿ ಬಳಸಿರಲು ಅಷ್ಟೇ ಸಾಕು. ಕಾಯಿಗಳು ಹಣ್ಣುಗಳು ಮೂಡುತ್ತಾ ತರುವಲ್ಲಿ ಕಾಯಕದ ಮಹಿಮೆಯನು ಸಾರುತಿಗವು. ಸಾಯುವರು ವಿಪರೀತ ಚಳಿಯಲ್ಲಿ ಕಂಪಿಸುತ್ತಾ ಕಾಯವನು ತೊರೆಯುತ್ತ ಬಡಜೀವವು, ಕಾಯವನು ತೊರೆಯುತ್ತ ಬಡಜೀವವು. ಸಂಗಾತಿ ಬಳಿಯಲ್ಲಿ ಚಳಿಯೆಲ್ಲೂ ಕಾಣದ್ದು, ಸಂಗಾತ ಬೇಕೀಗ ಬಾಳಿನಲ್ಲಿ. ಬಂಗಾರ ಬಿಸಿಲಲ್ಲಿ ನಡೆದಾಡುವಾಗೆಲ್ಲ, ಬಂಗಾರ ಬಿಸಿಲಲ್ಲಿ ನಡೆದಾಡುವಾಗೆಲ್ಲ ದಂಗಾದ ಮೈ ಚಳಿಯು ಕುಸಿಯುವುದಲ್ಲಿ. ಚಳಿ ನಿಲ್ಲ ಮನದಲ್ಲಿ ಬಿಸಿಯಾದ ಭಾವವಿರೆ, ಕುಳಿರೊಂದು ಸುಖವೀಗ ಮನೆಯ ಒಳಗೆ, ಕುಳಿರೊಂದು ಸುಖವೀಗ ಮನೆಯ ಒಳಗೆ. ಕಳೆ ತುಂಬ ಕಾಣುತ್ತಿವೆ ಈ ಕಾಲ ತೋಟದಲ್ಲಿ, ಬೆಳೆ ಹಬ್ಬ ಕಾಣಲಿದೆ ಶುಭದ ಹೊಸಗೆ, ಬೆಳೆ ಹಬ್ಬ ಕಾಣಲಿದೆ ಶುಭದ ಹೊಸಗೆ. ದುಡಿಯುತ್ತ ಹೊಲದಲ್ಲಿ ನೀರನ್ನು ಹಾಯಿಸಲು ಬಡವಾಗಿ ಚಳಿಯಲ್ಲಿ ಬೆವರಿನಿಂದ ಬಿಡಬೇಡಿ ಗೈಮೆಯ ಸೇವೆಯನು ಮಣ್ಣಲ್ಲಿ, ಸಡಿಲಾದ ಮೈಯಲ್ಲಿ ಕಳೆಯು ಚಂದ, ಸಡಿಲಾದ ಮೈಯಲ್ಲಿ ಕಳೆಯು ಚಂದ. ನೀರಲ್ಲಿ ಬಿದ್ದಲ್ಲಿ ಚಳಿಬಾಧೆ ತೊಲಗುತ್ತಾ ದೂರಕ್ಕೆ ಹಾಯಾಗಿ ಈಸಬಹುದು. ಪಾರಾಗಿ ತಡೆಯಿಂದ ಸಾಧನೆಯ ಶಿಖರಕ್ಕೆ ಏರುತ್ತಲೇರುತ್ತ ಮೆರೆಯಬಹುದು, ಏರುತ್ತಲೇರುತ್ತ ಮೆರೆಯಬಹುದು. ಚಳಿಯೆಂದು ಕುಗ್ಗದಿರಿ ಹಿಂಜರಿದು ನೀವೆಂದು, ಚಳಿ ಸಹಜವಲ್ಲವೇ ಸಹಿಸಬೇಕು, ಚಳಿ ಸಹಜವಲ್ಲವೇ ಸಹಿಸಬೇಕು.